ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಕಮೆಂಟ್ ಕೂಡ ಮರಿಬೇಡಿ, ಕಮೆಂಟ್ ಹಾಕಿ. ನಾನಿವತ್ತು ಡೈಲಿ ಲಾಗ್ ಟೈಪ್ ಮಾಡ್ತಾಯಿದ್ದೀನಿ. ಮೊದಲು ನಾನು ಫಸ್ಟ್ ಖಾಲಿ ಹೊಟ್ಟೆಗೆ ಒಂದು ಜ್ಯೂಸ್ ಕುಡಿಯೋಣ ಅಂತೇಳಿ ಜ್ಯೂಸ್ ಕುಡಿತಾ ಇದ್ದೀನಿ. ಇದನ್ನು ನಾನು ಮನೆಯಲ್ಲೇ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಚಕ್ಕೆ, ಜೀರಿಗೆ, ಲವಂಗ, ಮೆಣಸು ಎಲ್ಲ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಜಸ್ಟ್ ಬಿಸಿನೀರಿಗೆ ಹಾಕ್ಕೊಂಡು ಸ್ವಲ್ಪ ನಿಂಬೆ ರಸ ಹಿಂಡ್ಕೊಂಡು ಕುಡಿಯೋವಂಥದ್ದು. ಅದನ್ನೆಲ್ಲ ಕುಡ್ದೆಲ್ಲ ಆದಮೇಲೆ ನಾನು ಈಸಿಯಾಗಿ ಮಾಡ್ಕೊಳ್ಳೋಣ ತಿಂಡಿ ಅಂತೇಳಿ ಇವತ್ತು ಸಬ್ಕಿರೆ ಸೊಪ್ಪಿತ್ತು ಮನೇಲಿ, ಸ್ವಲ್ಪ ಹಾಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ ಅಂತೇಳಿ ಬಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಉಪ್ಪಿಟ್ಟು ಮಾಡಿಕೊಂಡು ಜೊತೆಗೆ ನಾನು ಒಂದು ಸ್ವೀಟ್ ಮಾಡ್ಕೊಳ್ಳೋಣ ಅಂತೇಳಿ ಅವಲಕ್ಕಿ ಹಾಕಿ ಈಸಿಯಾಗಿ ಅದನ್ನು ಕೂಡ ಕೊಬ್ಬರಿ ತುರಿ ಎಲ್ಲ ಹಾಕಿ ನೀಟಾಗಿ ಮಾಡ್ಕೊಂಡಿದ್ದೆ. ಅದು ಚೆನ್ನಾಗಿತ್ತು. ಈಸಿ ಆದರೂ ಕೂಡ ಒಂದು ಎರಡು ಮೂರು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡುವಂಥದ್ದಷ್ಟೇ, ಆದರೂ ಚೆನ್ನಾಗಿರುತ್ತೆ. ದೇವ್ರಿಗೂ ನೈವೇದ್ಯಕ್ಕೆಲ್ಲ ಕೂಡ ಚೆನ್ನಾಗಿರುತ್ತೆ ಅವಲಕ್ಕಿ. ಅದನ್ನು ಯೂಸ್ ಮಾಡ್ಕೊಂಡು ಒಂದು ಸ್ವೀಟ್ ಮಾಡಿ ತಿಂಡಿನ ಇವತ್ತು ಈಸಿಯಾಗಿರೋ ತಿಂಡಿಲೇ ಮುಗಿಸಿದ್ದಾಯಿತು. ಮುಗಿಸಿ ಎಲ್ಲ ಆದಮೇಲೆ ಸ್ವಲ್ಪ ಮನೆ ಮುಂದೆ ಗಿಡ ಹಾಕ್ಕೊಂಡಿರೋದ್ರಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ವೇಸ್ಟ್ ಗಿಡಗಳೆಲ್ಲ ಬೆಳೆದಿತ್ತು, ಅದನ್ನ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಅರ್ಧ ಕ್ಲೀನ್ ಮಾಡಿದ್ವಿ, ಇನ್ನು ಅರ್ಧ ಕ್ಲೀನ್ ಮಾಡಬೇಕಿತ್ತಲ್ಲ. ನೋಡಿ, ನೋಡ್ತಾ ಇದ್ರಲ್ಲ, ಅರ್ಧ ಕ್ಲೀನ್ ಮಾಡಿರೋದು ಯಾವ ರೀತಿ ಇದೆ, ಮಾಡದೇ ಇರೋದು ಯಾವ ರೀತಿ ಇದೆ ಅಂತ. ಈ ರೀತಿಯಾಗಿ ಇದನ್ನು ಕ್ಲೀನ್ ಮಾಡೋಣ ಅಂತೇಳಿ ನಾನು ಕ್ಲೀನ್ ಮಾಡೋಕ್ಕೋಸ್ಕರನೇ ಬೇಗ ತಿಂಡಿ ಮುಗಿಸಿ ಮಾಡ್ಕೊಂಡಿದ್ದಾಯಿತು. ನೋಡಿ, ಇವಾಗ ಕ್ಲೀನ್ ಮಾಡಿದ್ದಾಯಿತು ಎಲ್ಲ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಎಲ್ಲ ಇದೆಯಲ್ಲ, ಆ ಗ್ಯಾಪ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೆಳ್ಕೊಂಡ್ರಾಯ್ತು ಅಥವಾ ಮೆಂತ್ಯ ಸ್ವಲ್ಪ ಬೆಳೆದ್ರಾಯ್ತು ಅಂತೇಳಿ ಈ ರೀತಿಯಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕಸನ ಕೂಡ ನಾನು ಆಚೆ ಹಾಕಕ್ಕೆ ಹೋಗಲಿಲ್ಲ, ಅಲ್ಲಿ ದಾಸವಾಳ ಗಿಡ ಎಲ್ಲ ಇದೆಯಲ್ಲ ಅನ್ ಅದರೊಳಗಡೆನೆ ಹಾಕಿದೆ. ಆ ಕಸ ಕೊಳೆತ ಮೇಲೆ ಗೊಬ್ಬರ ಆಗುತ್ತೆ ಅಂತೇಳಿ ನಾನು ಅದರೊಳಗಡೆನೆ ಹಾಕಿದೆ. ಅದೆಲ್ಲ ಹಾಕಾದ್ಮೇಲೆ ನೋಡಿ, ಕ್ಲೀನ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಯಾವುದೇ ಆದರೂ ಅಷ್ಟೇ ಕ್ಲೀನ್ ಮಾಡ್ತಾ ಮಾಡ್ಕೊಂಡಿದ್ರೇ ತುಂಬ ಚೆನ್ನಾಗಿರೋದು. ಅದೆಲ್ಲ ಆದಮೇಲೆ ನಾನಿಲ್ಲಿ ಧನ್ಯ ತಗೊಂಡು ಧನ್ಯಾನ ಉಂಡೆ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ಎರಡು ಬೀಳೆ ಮಾಡ್ಕೋತಾ ಇದ್ದೀನಿ. ನನ್ನ ಮನೇಲೇ ಸ್ವಲ್ಪ ಈ ಥರ ಕಲ್ಲಲ್ಲಿ ಕುಟ್ಟಣಿಗೆ ಕಲ್ಲಿರುತ್ತಲ್ಲ, ಅದನ್ನು ತಗೊಂಡು ಸ್ವಲ್ಪ ಮೆಲ್ಲೆ ಪ್ರೆಸ್ ಮಾಡಿದ್ರೆ ಅದು ಉಂಡೆ ಹೋಳಾಗುತ್ತೆ. ಆ ರೀತಿಯಾಗಿ ನಾನು ಮಾಡಿಕೊಂಡೆ. ಇದನ್ನು ನೆನೆಸಿಟ್ಟು ನೆಕ್ಸ್ಟ್ ಡೇ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಆದರೆ ನೆನೆಸಿರಲಿಲ್ಲ ನಾನು, ಹಾಗಾಗಿ ಡೈರೆಕ್ಟೇ ಈ ಥರ ಮಾಡಿಕೊಂಡು ಒಂದಿನ ಎರಡು ದಿನ ಲೇಟ್ ಆಗ್ಬೋದಷ್ಟೇ, ಅದಕ್ಕೂ ನೆನೆಸಿರೋದಕ್ಕೂ ನೆನೆಸದೇ ಇರೋದಕ್ಕೂ. ಹಾಗಾಗಿ ನಾನು ಈ ಥರನೇ ಬೇಳೆ ಮಾಡಿಕೊಂಡು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಬೇಳೆ ಮಾಡ್ಕೊಂಡಿದ್ದಾಯಿತು. ಅಂಗಡಿಗಳೆಲ್ಲ ಸಿಕ್ಕಿದಾಗ ಬೇಳೆನೇ ಇರುತ್ತೆ, ಉಂಡೆ ಏನಿರಲ್ಲ, ಬೇಳೆನೇ ಇರುತ್ತೆ. ಈಗ ನೋಡಿ, ನಾನು ಕ್ಲೀನ್ ಮಾಡಿದ್ವಲ್ಲ ಆ ಜಾಗಕ್ಕೆ ನಾನು ಸ್ವಲ್ಪ ಧನ್ಯ ಹಾಕ್ಕೊಳ್ಳೋಣ ಅಂಥೇಳಿ ಧನ್ಯ ಹಾಕ್ಕೊಂಡಿದ್ದೀನಿ. ಹೇಳ್ಬೇಕಂದ್ರೆ ಧನ್ಯ ಬೇಗ ಬೆಳೆಯಲ್ಲ, ಲೇಟಾಗಿ ಬೆಳೆಯುತ್ತೆ. ಮೆಂತ್ಯ ಇದೆಯಲ್ಲ, ಅದು ತುಂಬ ಬೇಗ ಬೆಳೆದು ಬಿಡುತ್ತೆ. ಇವಾಗ ನೋಡಿ, ಈ ರೀತಿಯಾಗಿ ಧನ್ಯ ಎಲ್ಲ ಹಾಕ್ಕೊಂಡು ತೆಳ್ಳಗೆ ಅದು ಮುಚ್ಕೋಬೇಕು. ಆ ರೀತಿಯಾಗಿ ಸ್ವಲ್ಪ ಮಣ್ಣನ್ನು ಕೂಡ ಮುಚ್ಚಬೇಕು. ನಾನು ಇವಾಗ ನೋಡಿ ಮಣ್ಣನ್ನು ಕೂಡ ಉದುರಿಸ್ತಾ ಇದ್ದೀನಿ. ಮಣ್ಣೆಲ್ಲ ಉದುರಿಸ್ಕೊಂಡು ಧನ್ಯ ಅದೆಲ್ಲ ಹಾಕಿ ಫಿನಿಶ್ ಮಾಡಿದೆ. ಅದೇ ರೀತಿ ನಾನು ಮೆಂತ್ಯ ಕೂಡ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಇನ್ನೊಂದು ಸ್ವಲ್ಪ ಜಾಗದಲ್ಲಿ ಮೆಂತ್ಯ ಕೂಡ ಹಾಕೋತಾ ಇದ್ದೀನಿ. ಮೆಂತ್ಯನ ಸೇಮ್ ಅದೇ ಥರ ತೆಳ್ಳಗೆ ಉದುರಿಸಿ ಆಮೇಲೆ ಸ್ವಲ್ಪ ಮಣ್ಣೆಲ್ಲ ಉದುರಿಸ್ಕೊಂಡು ಹಾಕ್ತಾಯಿದ್ದೀನಿ. ನೀರು ಹಾಕಿದಾಗ ಅದು ನೆನಿಬೇಕಲ್ಲ, ಮಣ್ಣು ಮೇಲ್ಮೇಲೆ ಇದ್ದರೆ ಸರಿ ಬರಲ್ಲ ಅಂಥೇಳಿ ಅದು ಮಣ್ಣು ಮುಚ್ಚಿದಾಗ ಮಣ್ಣಿನ ಅಂಶ ಎಲ್ಲ ಮುಚ್ಕೊಂಡ್ಮೇಲೆ ನೀರು ಹಾಕಿದಾಗ ಅದರಿಂದ ಮೊಳಕೆ ಬರೋಕ್ಕೆ ಸರಿ ಹೋಗುತ್ತೆ ಅಂಥೇಳಿ ಮಣ್ಣು ಮುಚ್ಚಬೇಕಂತೆ. ನಾನು ಅದೇ ರೀತಿಯಾಗಿ ಮಣ್ಣು ಮುಚ್ಚಿ ಎರಡಕ್ಕೂ ಸೇಮ್ ಅದೇ ಥರ ಮೆಂತ್ಯ ಮತ್ತು ಧನಿಯ ಎರಡು ಹಾಕಿ ಅದ್ರಗಳ ಮಣ್ಣು ಮುಚ್ಚಿ ಅದ್ರ ಪಕ್ಕದ ಇರುತ್ತೆ ಅದನ್ನೇ ಸ್ವಲ್ಪ ಹಾಕಿದ್ರಾಗುತ್ತೆ. ಅದ್ರ ಜೊತೆ ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗೆ ಗೊಬ್ಬರ ಏನು ಮಿಕ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ತೋಟದಲ್ಲಿರೋ ಮಣ್ಣೆ ಸ್ವಲ್ಪ ತೊಗೊಂಡು ಬಂದು ಅದ್ರ ಮೇಲ್ಗಡೆನೆ ಸ್ವಲ್ಪ ಹಾಗಾಗಿ ಉದುರಿಸ್ದೆ. ನೋಡಿ, ಈ ರೀತಿಯಾಗಿ ಮಣ್ಣೆಲ್ಲ ಹಾಕಿ ಮುಚ್ಕೊಂಡಿದ್ದಾಯಿತು. ಎರಡು ಕೂಡ ಫಿನಿಶ್ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಹೇಗೆ ಬೆಳೆದಿದೆ, ಎಷ್ಟುದ್ದ ಬೆಳೆದಿದೆ ಅನ್ನೋ ವಿಡಿಯೋನೂ ಕೂಡ ತೋರಿಸ್ತೀನಿ. ನಾನು ಸುಮ್ಮನೆ ಇರಲಿ, ಒಂದು ಪಾಟಲ್ಲಿ ಚೆನ್ನಾಗಿ ಬರುತ್ತೆ, ಒಂದು ಬಟ್ಲು ವೇಸ್ಟ್ ಬಟ್ಟಲಿತ್ತು, ಅದಕ್ಕೆ ಸ್ವಲ್ಪ ಹಾಕೋಣ ಅಂತೇಳಿ ಅದಕ್ಕೂ ನಾನು ಒಂದು ಚಿಕ್ಕದಕ್ಕೆ ಅದರಲ್ಲಿ ಹೇಗೆ ಬರುತ್ತೆ, ಚೆನ್ನಾಗಿ ಬರುತ್ತಾ ನೋಡೋಣ ಅಂತೇಳಿ ಅದಕ್ಕೆ ಸ್ವಲ್ಪ ಧನ್ಯ ಹಾಕಿದ್ದೀನಿ. ಹಾಕ್ಬಿಟ್ಟು ಅದಕ್ಕೂ ಸೇಮ್ ಧನ್ಯ ಸ್ವಲ್ಪ ಹಾಕಿ ಅದಕ್ಕೂ ನೀರೆಲ್ಲ ಮಣ್ಣೆಲ್ಲ ಮುಚ್ಚಿ ನೀರು ಕೂಡ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಹೋಲ್ ಮಾಡ್ಕೋಬೇಕು. ಹೋಲಾಗಿಲ್ಲ ಅಂತ ಅಂದರೆ ಯಾವ ಬಾಕ್ಸ್ಗೆ ಹಾಕಿರ್ತೀರ ಅದಕ್ಕೆ ಸ್ವಲ್ಪ ಹೋಲ್ ಕೂಡ ಮಾಡ್ಕೋಬೇಕು. ಆಲ್ರೆಡಿ ಅದು ಹೋಲ್ ಆಗಿತ್ತು ಕೆಳಗಡೆನೆ, ನಾನು ಹಂಗೆ ಹೋಲ್ ಮಾಡೋಕ್ಕೆ ಹೋಗಲಿಲ್ಲ. ನೀವೇನಾದರೂ ಈ ಥರ ಹಾಕಿದ್ರೆ ಪಾಟ್ ಗಿಟ್ಗೆ ಸ್ವಲ್ಪ ಹೋಲ್ ಮಾಡಿ, ನೀರು ಹಂಗೆ ನಿಂತುಬಿಟ್ರೆ ಅದು ಚೆನ್ನಾಗಿರಲ್ಲ, ಕೊಳ್ತೋದಂಗೆ ಆಗಿಬಿಡುತ್ತೆ ಅಂತೇಳಿ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇವಾಗ ನಾನು ಇದಕ್ಕೂ ಸ್ವಲ್ಪ ಹಾಗೆಯೇ ಕೈಯಲ್ಲೇ ನೀರು ಹಾಕಿದೆ. ಫೋರ್ಸ್ಫುಲಿ ಹಾಕಬಾರ್ದಷ್ಟೇ, ಸ್ವಲ್ಪ ಕೈನ ಪ್ರೆಸ್ ಮಾಡಿ ತಗ್ಲಿಸೋ ಥರ ಹಾಕಿದ್ರೆ ಬೀಜ ಕೂಡ ಮೇಲೆ ಬರೋಲ್ಲ. ಈ ರೀತಿಯಾಗಿ ಅದನ್ನು ಹಾಕಾದ್ಮೇಲೆ ಈಗ ಧನ್ಯ ಮತ್ತು ಸಾಂಬಾರಕ್ಕೆ ಹಾಕಿದ್ನಲ್ಲ ಗಿಡದೊಳಗಡೆ, ಅದಕ್ಕೆ ನೀರು ಹಂಗೇ ಹಾಕಿದ್ರೆ ಸರಿ ಬರಲ್ಲ ಅಂಥೇಳಿ ಇದು ನೋಡಿ, ಬಟ್ ಮನೆಯಲ್ಲಿ ಇರುತ್ತಲ್ಲ ಅಂದರೆ ಅಕ್ಕಿ ಎಲ್ಲ ಕ್ಲೀನ್ ಮಾಡೋವಂಥದ್ದು, ಅದಕ್ಕೆ ಹಾಕ್ಕೊಂಡು ನೀರು ಹಾಕಿದ್ರೆ ಅದು ಫೋರ್ಸಾಗೇನು ಹೋಗಲ್ವಲ್ಲ ಅಂತೇಳಿ ನಾನು ಈ ರೀತಿಯಾಗಿ ಇವತ್ತು ಅವತ್ತು ಅದೇ ಥರ ಹಾಕ್ಕೊಂಡೆ. ಇದು ಹಾಕೋ ನೀರು ಕ್ಯಾನೇ ಇರುತ್ತೆ, ನಾವು ಹತ್ರ ಕ್ಯಾನ್ ಇರಲಿಲ್ಲ. ಹಾಗಾಗಿ ನಾನು ಈ ರೀತಿಯೇ ಹಾಕಿದ್ರೆ ಸರಿ ಹೋಗುತ್ತಲ್ಲ ಅಂತೇಳಿ ಈ ರೀತಿ ನೀರನ್ನ ಹಾಕ್ಕೊಂಡು ಧನಿಯಾ ಸಾಂಬಾರದ್ದು ಕೆಲಸ ಮುಗಿಸ್ದೆ. ಮಧ್ಯಾಹ್ನ ಎಲ್ಲ ಊಟ ಮುಗಿಸಿ ಇವತ್ತು ನಮ್ಮ ತಂದೆದು ಎಷ್ಟು ಮೂರು ತಿಂಗಳದು ಕಾಯ್ದಿತ್ತು ದಿನ, ಮೂರು ತಿಂಗಳು ದಿನ ಕಳೆದಿತ್ತು. ಅದು ತಿಂಗಳು ತಿಂಗಳು ಮಾಡ್ತಾಯಿದ್ವಲ್ಲ, ಓ ಲಾಸ್ಟ್ ತಿಂಗ್ಳದ್ದು ನಾನು ವೀಡಿಯೋ ಹಾಕಿಲ್ಲ. ಫಸ್ಟ್ ತಿಂಗಳು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ, ಅದನ್ನು ಸ್ವಲ್ಪ ವೀಡಿಯೋ ಹಾಕಿದ್ದೆ. ಲಾಸ್ಟ್ ತಿಂಗಳದ್ದು ಹಾಕಲಿಲ್ಲ. ಇವಾಗ ಪೂಜೆ ಮಾಡೋಕ್ಕೆ ಅಂತ ಹೋಗಿದ್ದಾಗ ಅಲ್ಲೇ ಪೈಪಲ್ಲಿ ನೀರು ಬರ್ತಾಯಿತ್ತು, ಅದನ್ನು ಹಾಗೆ ಗೋರಿನ ತೊಳೆದ್ಬಿಟ್ಟು ಪೂಜೆ ಮಾಡ್ಕೊಂಬರೋಣ ಅಂತ ಹೋಗಿದ್ವಿ. ನಾನು ತೊಳಿತಾ ಇದ್ದೆ, ನನಗೆ ಗೊತ್ತೇ ಇಲ್ಲ. ನನ್ನ ಮಗಳು ಹಾಗೆ ಹಿಂದೆ ಹಿಂದೆ ಸ್ವಲ್ಪ ವೀಡಿಯೋ ಮಾಡಿದ್ಲು, ಅದನ್ನು ಸ್ವಲ್ಪ ಹಾಕಿದೆ. ಅದೆಲ್ಲ ಹಾಕಿದ್ಮೇಲೆ ಪೂಜೆ ಮಾಡಿದ್ವಿ. ಒಂದು ಫೋರ್ ಫೋರ್ ತರ್ಟಿ ಆಗಿತ್ತೇನೋ. ಹೋಗಿ ನಾವೆಲ್ಲ ಈ ಥರ ತೊಳೆದು ನಾನು ಹಾಗೆ ಸ್ವಲ್ಪ ಪೂಜೆ ಮಾಡ್ಕೊಂಡು ಬಂದೆ. ಆದರೆ ಇಲ್ಲಿ ನಾವೇನು ಇಲ್ಲೇನೆ ಏನು ಮಾಡಿರ್ತೀವಿ ಅದನ್ನು ಊಟ ಇಡ್ಬೋದು. ನಾವು ಅವತ್ತಿಂದ ನಾನ್ ವೆಜ್ ಏನು ಮಾಡಿರಲಿಲ್ಲ, ಫಸ್ಟ್ ತಿಂಗಳಲ್ಲಿ ಮಾಡಿದಷ್ಟೇ. ಹಾಗಾಗಿ ನಾನ್ ವೆಜ್ಜೇ ಮಾಡೋಣ ಅಂತೇಳಿ ಇಲ್ಲೆಲ್ಲ ನಾವು ಗೋರಿಗೆಲ್ಲ ಇಡಲ್ಲ, ಮನೇಲಿ ಇಡೋದು. ನಾನ್ ವೆಜ್ ಊಟ ಎಲ್ಲ ಮಾಡಿ ಸಂಜೆ ಚಿಕನ್ ಪಲಾವ್ ಮತ್ತು ಚಿಕನ್ ಗ್ರೇವಿ ಮಾಡಿದ್ವಿ. ಹಾಗೆ ಒಂದು ಸ್ವಲ್ಪ ಸ್ವೀಟ್ ಮಾಡಿದ್ನಲ್ಲ, ಆ ಸ್ವೀಟನ್ನು ಕೂಡ ಇಟ್ಟು ಪೂಜೆ ಮಾಡಿದ್ದಾಯಿತು. ನಮ್ಮ ತಂದೆನಂತೂ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ, ತುಂಬ ಬೇಜಾರು ಕೂಡ ಇದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.